ನೋಡಿ, ಇಲ್ಲಿ 1 1 1 1 ಕೊಟ್ಟಿದ್ದಾರೆ, ಇಂಗ್ಲಿಷ್ ಅಕ್ಷರ ಆರ್ ಕೊಟ್ಟಿದ್ದಾರೆ. ಇಲ್ಲಿ 2 2 2, ಇಲ್ಲಿ ಇಂಗ್ಲಿಷ್ ಅಕ್ಷರ ಟಿ ಕೊಟ್ಟಿದ್ದಾರೆ. ಇಲ್ಲಿ 3 3 3, ಇಂಗ್ಲಿಷ್ ಅಕ್ಷರ ಇ ಕೊಟ್ಟಿದ್ದಾರೆ. ಇಲ್ಲಿ 4 4 4 4, ಇಂಗ್ಲಿಷ್ ಅಕ್ಷರ ಎನ್ ಕೊಟ್ಟಿದ್ದಾರೆ. ಇಲ್ಲಿ 5 5 5 5, ಇಲ್ಲಿ ಯಾವ ಇಂಗ್ಲಿಷ್ ಅಕ್ಷರ ಬರುತ್ತೆ ಅನ್ನೋದನ್ನ ನಾವು ಗಮನಿಸಬೇಕು. ನಾವೇನ್ ಮಾಡ್ಬೇಕಪ್ಪ ಅಂದ್ರೆ ಈಗ ಪ್ಲಸ್ ಮಾಡ್ಕೊಂತ ಹೋಗ್ಬೇಕು. ಪ್ಲಸ್ ಎಷ್ಟು ಬರುತ್ತೆ? 1 ಪ್ಲಸ್ 1 2, 2 ಪ್ಲಸ್ 1 3, 3 ಪ್ಲಸ್ 1 4. ಅಂದ್ರೆ ಇಂಗ್ಲಿಷ್ ನಾವು ನಾಲ್ಕಲ್ಲಿ ಏನಂತ ಕರಿತೀವಿ? ಫೋರ್. ಎಸ್, ಇದು ಇಂಗ್ಲಿಷ್ ಅಕ್ಷರದಲ್ಲಿ ಏನ್ ಬರ್ಬೇಕು? FOUR. ಈ ಕೊನೆಯ ಅಕ್ಷರವನ್ನ ಇವ್ರು ಏನ್ ಮಾಡಿದಾರೆ ಇಲ್ಲಿ? ಆರ್ ಆಗಿ ಬರೆದಿದ್ದಾರೆ. 2 ಪ್ಲಸ್ 2 ಪ್ಲಸ್ 2 ಎಷ್ಟಾಗುತ್ತೆ? 4, 6, 8. 8 ಸ್ಪೆಲ್ಲಿಂಗ್ ಏನ್ ಬರುತ್ತೆ ನಮಗೆ? EIGHT ಅಲ್ವಾ? ಈ ಕೊನೆಯ ಟಿ ಅನ್ನು ಇವರು ಇಲ್ಲಿ ಬರೆದಿದ್ದಾರೆ ಅಲ್ವಾ? ಅದೇ ರೀತಿ ನೋಡ್ರಿ, ಪ್ಲಸ್ 9 12 TLVE 3. ಈ ಲಾಸ್ಟ್ ಇ ಬಂದಿದೆ, ಈ ಇ ಅನ್ನ ಇಲ್ಲಿ ಬರ್ದಿದ್ದಾರೆ ಅಲ್ವಾ? ನೆಕ್ಸ್ಟ್ ಇದು ಅಷ್ಟೇ, 8 12 16. ಎಷ್ಟು? 16. SIXTEEN, 16 ಇಲ್ಲಿ ಬರುತ್ತೆ. ಅಂದ್ರೆ ಇಲ್ಲಿ ಎಷ್ಟು ಬರುತ್ತೆ ಅನ್ನೋದನ್ನ ನೀವು ಬರಿಬೇಕು ಅಲ್ವಾ? ಎಷ್ಟು ಬರುತ್ತೆ? ಎಸ್, 20 ಬರುತ್ತಲ್ವಾ? ಇಲ್ಲಿ ನಾವೇನ್ ಬರೀಬೇಕು? ಇಲ್ಲಿ 20 ಇಲ್ಲಿ ಬರಿಬೇಕು. TWENTY. ಅಂದ್ರೆ ಇಲ್ಲಿ ಏನ್ ಬರುತ್ತೆ? ಎಸ್, ಏನ್ ಬರುತ್ತೆ? ವೈ ಬರುತ್ತೆ.